ಮಂಡ್ಯದವರ ಬಗ್ಗೆ ಛತ್ರಿ ಎಂದು ಗುಡುಗಿದ್ದ ಡಿಸಿಎಂ ಡಿಕೆಶಿ ವಿರುದ್ಧ ಪ್ರಗತಿಪರರ ಸಂಘಟನೆಗಳು ಮಂಡ್ಯದ ಸಂಜಯ್ ಸರ್ಕಲ್ನಲ್ಲಿ ಪ್ರತಿಭಟನೆ ನಡೆಸಿದರು. ಮೈಸೂರು ಬೆಂಗಳೂರು ಹೆದ್ದಾರಿಯನ್ನ ತಡೆದ ಪ್ರಗತಿಪರರ ಸಂಘಟನೆಗಳು ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಜನರನ್ನು ಛತ್ರಿಗಳನ್ನ ಮಹಾನ್ ಛತ್ರಿಗೆ ಬೇಕೇ ಬೇಕು. ಡಿಕೆ ಶಿವಕುಮಾರ್ ಮಂಡ್ಯ ಜಿಲ್ಲೆ ಜನರಿಗೆ ಕ್ಷಮೆಯಾಚನೆ ಮಾಡಲೇಬೇಕು. ಕ್ಷಮೆಯಾಚನೆ ಮಾಡದಿದ್ದರೆ ಉಗ್ರ ಹೋರಾಟ ಮಾಡುತ್ತೇವೆ. ಡಿಕೆ ಶಿವಕುಮಾರ್ ಹೇಳಿ ಧಿಕ್ಕಾರ. ಮಂಡ್ಯ ಜಿಲ್ಲೆ ಜನರನ್ನ ಛತ್ರಿ ಎಂದು ಹೇಳಿರುವ ಡಿಕೆ ಶಿವಕುಮಾರ್ ಹೇಳಿ ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ ಮಂಡ್ಯ.
ಮಂಡ್ಯ ಜನರ ಬಗ್ಗೆ ಹಗುರವಾಗಿ ಮಾತನಾಡುವುದನ್ನು ಬಿಡಬೇಕು. ಮಂಡ್ಯ ಜನರು ಛತ್ರಿಗಳಲ್ಲ, ಛತ್ರಪತಿಗಳು. ಅಧಿಕಾರಕ್ಕಾಗಿ ಕೈಚಾಚಿದ್ದಕ್ಕೆ ಮಂಡ್ಯ ಜನರು ಸ್ವಾಭಿಮಾನದಿಂದ ಅಧಿಕಾರ ಕೊಟ್ಟಿದ್ದಾರೆ. ಅವರನ್ನ ಛತ್ರಿ ಅನ್ನೋದು ತಪ್ಪು. ತಕ್ಷಣವೇ ಕ್ಷಮೆಯಾಚಿಸಬೇಕು. ಡಿಸಿಎಂ ಡಿಕೆಶಿ ಹಾಗೂ ಸಿದ್ದರಾಮಯ್ಯ ರಾಜೀನಾಮೆ ನೀಡಬೇಕು. ಮಂಡ್ಯ ಜನರ ಕ್ಷಮೆಯಾಚಿಸಿ ಬಳಿಕ ಮಂಡ್ಯಕ್ಕೆ ಬರಬೇಕು. ಇಲ್ಲದಿದ್ದರೆ ಮುಂದೆ ಕಪ್ಪು ಪಟ್ಟಿ ಕಟ್ಟಿ ಉಗ್ರ ಹೋರಾಟದ ಎಚ್ಚರಿಕೆಯನ್ನ ನೀಡಿದರು.
ಶಿವಕುಮಾರ್ ಅವರು ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ಉಪಮುಖ್ಯಮಂತ್ರಿಗಳು. ನಿಜವಾಗ್ಲೂ ನಾಚಿಕೆ ಬೇಕು ಡಿ.ಕೆ. ಶಿವಕುಮಾರ್ ಅವ್ರಿಗೆ. ಮಂಡ್ಯ ಜನಗಳನ್ನ ಛತ್ರಿಗಳು ಅಂತ ಹೇಳಿದ್ರು. ಛತ್ರಿಗಳಲ್ಲ ಸ್ವಾಮಿ, ಮಂಡ್ಯ ಜನರು ಛತ್ರಪತಿಗಳು. ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ ಯಾವುದನ್ನ ಪಕ್ಷವನ್ನು ಲೆಕ್ಕಿಸ್ತಾನೆ ತನ್ನ ಜಿಲ್ಲೆಯ ಅಭಿಮಾನವನ್ನು ಉಳಿಸ್ಕೊಳ್ಳುವಂಥ ಕೆಲಸವನ್ನು ಮಂಡ್ಯ ಜಿಲ್ಲೆ ಜನತೆ ಮಾಡ್ತಾರೆ. ಕೂಡಲೇ ಏನು ಈ ಮಾತು ಹೇಳಿದರೆ ಈ ಮಾತನ್ನು ಕೂಡಲೇ ವಾಪಸ್ ತಗೊಳ್ಬೇಕು. ಇಲ್ದನಾದರೆ ಮುಂಬರೋ ದಿನಗಳಲ್ಲಿ ನೀವು ಈ ಜಿಲ್ಲೆನಲ್ಲಿ ಎಲ್ಲೇ ಓಡಾಡಿದ್ರು ಕೂಡ ಕಪ್ಪು ಬಾವುಟವನ್ನು ತೋರಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ.
ಬೆಂಗಳೂರಿನಲ್ಲಿ ಸಮಾವೇಶ ನಡೆಯುವ ಸಂದರ್ಭದಲ್ಲಿ ಡಿಕೆ ಶಿವಕುಮಾರ್ ಅವರು ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರುವಂಥವರು, ನೀರಾವರಿ ಬೆಂಗಳೂರು ನಗರದ ಸಚಿವರಾಗಿರುವಂಥ ಒಬ್ಬ ಜವಾಬ್ದಾರಿತವಾದಂಥ ಸಚಿವರು ಮಂಡ್ಯ ಜಿಲ್ಲೆಯ ಜನರಿಗೆ ಅವಹೇಳನಕಾರಿಯಾಗಿ ಮಾತನಾಡಿ ಮಂಡ್ಯ ಜಿಲ್ಲೆಯ ಜನರಿಗೆ ಭಾವನೆಗಳಿಗೆ ಧಕ್ಕೆ ತರುವ ಮಾತನಾಡಿದ್ದಾರೆ. ಮಾನ್ಯ ಉಪಮುಖ್ಯಮಂತ್ರಿಗಳೇ, ರಾಜ್ಯದ ಘನವತ್ತ ರಾಜ್ಯದ ಉಪಮುಖ್ಯಮಂತ್ರಿಗಳು ನೀವು, ಅತಿ ಹೆಚ್ಚು ಮಂಡ್ಯದ ನಂಟನ್ನು ಹೊಂದಿರುವಂಥವರು. ಪಕ್ಷ ಅಧಿಕಾರಕ್ಕೆ ಬರುವಾಗ ತಾವೆಲ್ಲ ಮಂಡ್ಯ ಜಿಲ್ಲೆಯ ಅಭಿವೃದ್ಧಿ ಪಥವನ್ನ ಮಾತನಾಡಿ ಇಂದು ಮಂಡ್ಯದವರ ಛತ್ರಿ ಆಟ ನೋಡಿದ್ದೇನೆ ಅನ್ನುವಂಥ ಮಾತನ್ನ ಬಳಕೆಯನ್ನ ಮಾಡಿರುವಂಥದ್ದು ನಾವು ಮಂಡ್ಯ ಜಿಲ್ಲೆಯ ಜನ ತೀವ್ರವಾಗಿ ಖಂಡಿಸ್ತಿದ್ದೇವೆ. ನೀವು ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳಾಗಿ, ಒಂದು ಪ್ರದೇಶ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಜವಾಬ್ದಾರಿತವಾಗಿರುವಂಥವ್ರು ನಿಮ್ಮ ಬಾಯಲ್ಲಿ ಇಂಥ ಪದವನ್ನ ಕೇಳಿ ಬಹಳ ನೋವಾಗಿದೆ. ನೀವು ಮಂಡ್ಯ ಜಿಲ್ಲೆಗೆ ಬರೋದಾದ್ರೆ ನಾವು ಉಗ್ರ ಹೋರಾಟ ಮಾಡ್ತೇವೆ. ಇದು ಸಾಂಕೇತಿಕವಾಗಿ ನಾವು ಈ ಹೋರಾಟವನ್ನು ಮಾಡೋದ್ರ ಮೂಲಕ.
ಉನ್ನತ ಸ್ಥಾನದಲ್ಲಿರುವಂಥ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ಮಂಡ್ಯದ ಜಿಲ್ಲೆಯ ಜನತೆ ಬಗ್ಗೆ ತುಂಬ ಹಗುರವಾಗಿ ಮಾತಾಡಿದ್ದಾರೆ. ಏನು ಛತ್ರಿಗಳು ಅಂತ. ಅವರು ಇಲ್ಲಿ ಎಂತೆಂಥ ನಾಯಕರಿದ್ದರು, SM ಕೃಷ್ಣನವರು ಈ ಜಿಲ್ಲೆಯ ಮುಖ್ಯವಾದ ನಾಯಕರು, ಶಂಕರೇಗೌಡರು, ಚೌರೇಗೌಡರು, ಆಮೇಲೆ ರೈತ ಹೋರಾಟಗಾರರಾದಂಥ ಪುಟ್ಟಣ್ಣಯ್ಯನವರು ಈ ಜಿಲ್ಲೆಯವರೇ. ಈ ಜಿಲ್ಲೆಯವ್ರನ್ನ ಇವರು ಹಗುರವಾಗಿ ಮಾತಾಡಿರುವುದು ನಿಜವಾಗ್ಲೂ ಖಂಡನೀಯ. ಇವರು ನಿಜವಾಗ್ಲೂ ಉತ್ತಮವಾದ ಹುದ್ದೆಯಲ್ಲಿ ಇತ್ಕೊಂಡು ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಅನಾಲಾಯಕ್ಕಾಗಿ ಮುಂದುವರಿದು ಈ ಕಾಂಗ್ರೆಸ್ ಪಕ್ಷದವರು ನಿಜವಾಗ್ಲೂ ಖಡಕ್ಕಾಗಿ ಇವ್ರ ಬಗ್ಗೆ ಕ್ರಮ ವಹಿಸದೆ ಹೋದ್ರೆ ನಾಳೆ ದಿನ ಇದು ಉಗ್ರವಾದ ಪ್ರತಿಭಟನೆ ಅನುಭವಿಸ್ಬೇಕಾಯ್ತದೆ.
ಪ್ರತಿಭಟನೆಯಲ್ಲಿ ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ಮಂಜುನಾಥ್, ರೈತ ಮುಖಂಡ ಶಿವಳ್ಳಿ ಚಂದ್ರಶೇಖರ್, ಬಿಜೆಪಿ ಮುಖಂಡ ಮಂಜು ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು.